ಅರಕೇರ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪರಶುರಾಮ ತಂದೆ ಮಾನಪ್ಪ ಹಾದಿಮನಿ ಎಂಬ ಸರ್ಕಾರಿ ಸಿಪಾಯಿಯ ಮೇಲೆ ಸೀನಪ್ಪ ತಂದೆ ರಾಮಣ್ಣ ಪ್ಲಾಪಿ ಎಂಬ ಗ್ರಾಮಸ್ಥರು ಪಂಚಾಯಿತಿ ಕಚೇರಿಯೊಳಗೆ ಬಂದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಜಾತಿ ಆಧಾರದ ಮೇಲೆ ಅವಮಾನಿಸಿ ಚಪ್ಪಲಿ ಎತ್ತಿ ಹೊಡೆಯಲು ಯತ್ನಿಸಿದ್ದಾರೆ. ಈ ವೇಳೆ ಪಂಚಾಯತ ಲೆಕ್ಕಿಗರು ಮತ್ತು ಸದಸ್ಯರು ಘಟನೆಯ ಸಾಕ್ಷಿಗಳಾಗಿದ್ದಾರೆ. ಸಿಪಾಯಿ ವಿಡಿಯೋ ಮಾಡುತ್ತಿದ್ದ ಮೊಬೈಲ್ ಫೋನ್ ಕಸಿದುಕೊಂಡು ನಂತರ ಹುಣಸಗಿ ಪೊಲೀಸ್ ಠಾಣೆಗೆ ದೂರು ನೀಡಲು ತೆರಳಿದಾಗ ದಾರಿ ಮಧ್ಯೆ ಹಿಂಬಾಲಿಸಿ ಜೀವ ಬೆದರಿಕೆ ನೀಡಲಾಗಿದೆ. ಇನ್ನು ಈ ಘಟನೆಗೆ ಅನ್ವಯವಾಗುವ ಕಾಯ್ದೆಗಳು ಏನು ಅಂತ ಹೇಳೋದಾದ್ರೆ, ಅನಿಯೋಜಿತ ಜಾತಿ ಮತ್ತು ಜನಜಾತಿಗಳ ಕಾಯ್ದೆ, ಭಾರತೀಯ ದಂಡ ಸಂಹಿತೆ ವಿಧಿ ಐನೂರ ನಾಲ್ಕು ಮತ್ತು ಐನೂರ ಆರು. ಈ ಪ್ರಕರಣ ಕಾನೂನು ಪ್ರಕಾರ ಗಂಭೀರ ಅಪರಾಧವಾಗಿದ್ದು ಆರೋಪಿಯ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ದಲಿತ ಸಮುದಾಯದವರು ಆಗ್ರಹಿಸಿದ್ದಾರೆ. ಇಂತಹ ಘಟನೆಗಳು ಸಂವಿಧಾನದ ಅಸ್ಪೃಶ್ಯತೆ ನಿವಾರಣಾ ವಿಧಿಗೆ ವಿರುದ್ಧವಾಗಿದ್ದು ಸಮಾಜದ ಶಾಂತಿ ಮತ್ತು ಸಮಾನತೆಗೆ ಧಕ್ಕೆ ತರುತ್ತಿದೆ. ಇನ್ನು ಯಾದಗಿರಿ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಈ ಘಟನೆಯನ್ನ ಗಮನಿಸಿ ಆರೋಪಿಯ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ಸಿಬ್ಬಂದಿಯ ಸುರಕ್ಷತೆ ಖಚಿತಪಡಿಸಬೇಕೆಂದು ನಿವಾಸಿಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. ವರದಿ ಹನುಮಂತ ದೊರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ RASHTRA DHWANI NEWS KANNADA.
ಒಲೆ ಅಂತಂದ್ರೆ ಎದಕ್ ಬರ್ತದ? ಸುಮ್ ಸುಮ್ ಬಿಡ್ರಿ. ಒಲೆ ಅಂತ ಎದಕ್ ಅಂತಾರೆ? ಒಲೆ ಅಂತಂದ್ರೇನೆ
ಏ ಬಿಡ, ಅವ್ನ್ ಮಾತು ಈಗ ಅವ್ರು ಇರ್ತಾರ, ಒಂದ್ ಮಾತು ಅಂತಿರ್ತಾರ ನೀನ್.
ಒಲೆ ಒಯ್ ಒದಿ ಒದಿಲ್ಲ ನನಗ. ಹೊಟ್ಟೆ ಹೊಟ್ಟೆ ಹೊಡಿ ಹೊಡಿ ಹ್ಞೂ ಹೊಡಿ ಹ್ಞೂ ಹೊಡಿ ಹೊಡಿ. ಒಲೆ ಅಂತ ಎದಕ್ ಅಂತಾರೆ? ಒಲೆ ಅಂತ ಒಲೆ ಸುಮ್ ಸುಮ್ಮನೆ ಒಲೆ ಅನ್ನೋದನು? ಒಲೆ ಅಂತ ಎದ್ರ ಸಲ ಅದು ಒಲೆ ಅಂತ ಎದ್ರ ನೀನು ತಡಿನೇ ಅಂದಿನೇ ಆಡಿನ ನಾನು ಹೊಡಿದಿ ಇವತ್ತ ಬಿಡು.
ಅಲ್ಲ ಲೇ ನಿಮ್ಮ ಅಲ್ಲ ಅಲ್ಲ
ಒಲೆ ಅಂದಿರಲ್ಲ ಬಾ.
ಹಾ, ಓ ಮಾಡು ಮಾಡು ನಿಮ್ಮ
ಹ್ಞೂ ಅಲ್ಲ, ನಾ ಅಲ್ಲ ಅಂದದ್ದು ಎದಕ್ಕ?
ಹಚ್ಚಲೆ. ಯಾರಿಗೆ ಹಚ್ಚಲೆ ಫೋನ್?
ದರಿ ನಾ ಇಲ್ಲೇ ಇದ್ರಲ್ಲ ಎಲ್ಲರೂ.
ಏನ್ ಮಾಡಕತ್ ಮಾಡಿದೆ?
ಹ್ಞೂ ಎದ್ರ ಸಲ ದರಿ ಎದ್ರ ಸಲಗ ಎದ್ರ ಸಲಗ ಅದ್ರ ಸಲಗ ಅನ್ನೋದು ಎದ್ರ ಸಲಗ ಅದನ್ನ ಹೇಳ ನನಗ.
ಹಾ, ನಾವು ತಗೊಂಡು ದೊಡ್ಡ ಮಗ
ನಾ ಮಾಡಮ್ ಬಿಡು, ಮಾಡ.
ನಾನು ಅಂದಿನ ಆಡಿನ ನಿನಗ?
ಅನ್ಬೇಕಂತ ಅನ್ಲೇ ಅನ್ ಅನ್ಬೇಕಂತೇನು?
ಅಲ್ಲ, ಮತ್ತೆ ಎದ್ರ ಸಲಗ ತಡೀರಿ ಅಂತ ನಾ ಅಂತೀನಿ. ಹಾಂ, ನಿನಗೇನಾರ ಅಂದಿನಿ ಬಂದ್ ಸರ್ ಫೋಟೋ ತಕ್ಕೊಂತಂದ್ರಿಲ್ಲ.
ಹಾ ಹಾ, ಹೋಗಿ ಮಾಡೋ, ಏನ್ ಮಾಡ್ ಮಾಡೋ
ಅಲ್ಲ, ಎದ್ರ ಸಲಗ ಅಂತ
ಕೊಡಂಗ ಕೊಡು.
ನಿನ್ನ
ಒಲೆ ಅಂತ ಎದಕ್ಕಂದಿ?
ಎಂತ ನೋಡಿ.
ಸರ್, ನಾ ಏನ್ ಅಂದಿನ್ರಿ?
ನಾವು
ಚೆಕ್ ಕೊಳ ಮಾಡಿದಾರ ಅವ್ರು, ಚೆಕ್ ಕೊಳ ಮಾಡಿದಾರ ಬಿಟ್ಟು ನನ್ನ ಮೇಲೆ ಬಂದಾರ.
ಒಬ್ಬ ಸುಳ ಮಗನ ವಯಸ್ಸು ಎಲ್ಲಾರು ಹೇಳ್ತಿದ್ರಿ ಪಂಚಾಯತ್ಯಾಗ ನಿಮ್ಮ ಮಾಡಬಾರ್ದಂತ.
ಯಾರು ತಿಂತಾರೆ? ಏಳ್ ತಿನ್ನೋಕ್ ಹೋದಾರ ಅನ್ರಿ, ಮತ್ತೆ ಚೆಕ್ ಕೊಳ ಮಾಡ್ಯಾರಲ್ಲ.
ನೀ ಏನ ನನ್ನ ನನಗೇನಂದಿ?
ಪಂಚಾಯತಿನ ಹೊಲ್ಸದ್ ಬಿಡು, ಪಂಚಾಯತಿ ಎಲ್ಲಾರು ಮಾಡಾರ.
ಮಾಡಕಂತ್ರು ಅವ್ರಿ, ಬಿಡಕಂತ್ರು.
ಮಾಡ್ರಿ ಅಂತೀನಿ, ಮತ್ತೆ ಮಾಡಿದ್ರಿ ಮಾಡಬೇಕಂತೀನಿ ನಾ. ಸುಮ್ ಸುಮ್ಮನೆ ಒಲೆ ಅನ್ನೋದು ಅದು ಅನ್ನೋದು ಒಂದು ಯಾಕೆ ಲೆಕ್ಕ?
ಈಗ ಎಲ್ಲಿ ಸ್ಟಾರ್ಟ್ ಆಗಿದ್ದೇವು?
ಹ್ಞೂ, ಆಯ್ತು ತಗೋರಿ.
ಹಾ, ಅದು ಫೋನ್ ತಾ, ಅದು ಫೋನ್ ತಾ.
ಮತ್ತೆ ಬಿಡೋ, ಸುಮ್ ಬಿಡು. ಹೌದಲ್ಲ, ಆಗಲ್ಲ.